ಹಾಯ್ ಹೆಲೋ ಗೈಸ್, ಹೇಗಿದ್ರಲ್ಲ? I hope ಎಲ್ಲರೂ ಚೆನ್ನಾಗಿರ ಅನ್ಕೋಣ. ಸೊ ಗೈಸ್, ಇವತ್ತಿನ ಈ ಒಂದು ವಿಡಿಯೋ ಬಂದ್ಬಿಟ್ಟು ಸೊ ಇವತ್ತಿನ ಈ ಒಂದು ವಿಡಿಯೋ ಏನಪ್ಪ ಅಂದ್ರೆ so Instagram trending videos, so Sudeep sir dialogue ಬಂದ್ಬಿಟ್ಟು, ಸೊ ಇದೊಂದು ರನ್ನ ಮೂವಿ ಡೈಲಾಗ್. ಸೊ ಈ ಒಂದು ಡೈಲಾಗ್ ಒಂದು ಅಟಿಟ್ಯೂಡ್ ವಿಡಿಯೋನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಆ ವಿಡಿಯೋನ ನಿಮ್ ಫೋಟೋನೊಂದಿಗೆ ಕೂಡ ಯಾವ ರೀತಿ ರೆಡಿ ಮಾಡ್ಕೋಬಹುದು ಅಂತ ಸೊ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಎಂಡ್ ನೋಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋನ ನಿಮ್ಗೆ ಇಷ್ಟ ಆಗಿದ್ದೆ ಅಂತಂದ್ರೆ ಪ್ರಿವ್ಯೂ ನೋಡಿದಾದ್ಮೇಲೆ ಸೊ ವಿಡಿಯೋಗೆ ಲೈಕ್ ಮಾಡ್ಕೊಳ್ಳಿ. ಆಮೇಲೆ ಚಾನಲ್ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಸೊ ನೀವು ಮೊದಲಿಗೆ ವಿಡಿಯೋ ಯಾವ ರೀತಿ ಬಂತ ನೋಡ್ಬೇಕಾದ್ರೆ ವಿಡಿಯೋ ಪ್ರಿವ್ಯೂ ಅಂತೂ ನೋಡ್ಲೇಬೇಕಲ್ಲ. ಹಾಗಿದ್ರೆ ಮತ್ತೆ ತರ ಮೊದಲಿಗೆ ಹೋಗಿ ವಿಡಿಯೋನ ಪ್ರಿವ್ಯೂ ನೋಡ್ಕೊಂಬರೋಣ ಬನ್ನಿ.
ಆಕ್ಚುಲಿ ನಾನು ಒಂಥರ ತ್ರೀ ಡಿ ಪಿಕ್ಚರ್ ಇದ್ದಂಗೆ. ನೀವು ಬರೀ ಗಣ್ಣಲ್ಲಿ ನೋಡಿದ್ರೆ ಮಾತ್ರ ಈ ಕಟೌಟಿಗೆ ಒಂದು ಕ್ಲಾರಿಟಿ ಸಿಗುತ್ತೆ.
ಸೊ ಗೈಸ್, ಈ ಪ್ರಿವ್ಯೂ ಇಷ್ಟ ಆಗಿ ಅನ್ಕೋತೀನಿ. ಇಷ್ಟ ಆಗಿ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡ್ಕೊಳ್ಳಿ, ಆಮೇಲೆ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನಾನು ನಿಮ್ಗೆ ಇದೇ ರೀತಿ ಮುಂದೆ ಕೂಡ ವಿಡಿಯೋಸ್ ಬರ್ತಾ ಇರುತ್ತೆ. ಸೊ ನಿಮ್ ಫ್ರೆಂಡ್ಸ್ ಕೂಡ ಶೇರ್ ಮಾಡ್ಕೊಳ್ಳಿ. ಸೊ ಅವರು ಈ ರೀತಿ ವಿಡಿಯೋಸ್ಗೋಸ್ಕರ ಕಾಯ್ತಾ ಇರ್ಬೋದು. ಸೊ ಈ ವಿಡಿಯೋ ಮಟೀರಿಯಲ್ಸ್ ಅಂತ ಬಂದ್ರೆ ಸೊ ವಿಡಿಯೋ ಮಟೀರಿಯಲ್ಸ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಸಿಗುತ್ತೆ. ಸೊ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಒಂದು ನಂಬರ್ ಇರುತ್ತೆ. ಸೊ ಆ ನಂಬರ್ ನ ಹೋಗಿ ನಮ್ಮ ವೆಬ್ಸೈಟ್ ನಲ್ಲಿ ಸರ್ಚ್ ಮಾಡಿದ್ರೆ ನಿಮ್ಗೆ ಈ ವಿಡಿಯೋ ಮಟೀರಿಯಲ್ ಸಿಗುತ್ತೆ. ಸೊ ವಿಡಿಯೋ ಪಬ್ಲಿಷ್ ಆಗಿ ಬಹಳ ದಿನ ಆಗಿಲ್ಲ ಅಂದ್ರೆ ನಿಮ್ಗೆ ವೆಬ್ಸೈಟ್ ನಲ್ಲಿ ಮೇಲ್ಗಡೆ ಸಿಗುತ್ತೆ. ಸೊ ಪಬ್ಲಿಷ್ ಆಗಿ ಬಹಳ ದಿವಸ ಆಗಿದೆ ಅಂತ ಅಂದ್ರೆ ಸೊ ವಿಡಿಯೋಗೆ ಕೆಳಗಡೆ ಇರೋ ನಂಬರ್ ನೀವು ನಮ್ಮ ವೆಬ್ಸೈಟ್ ನಲ್ಲಿ ಹೋಗ್ಬಿಟ್ಟು ಸರ್ಚ್ ನ ಮಾಡ್ಕೊಳ್ಳಿ. ಸೊ ಮಟೀರಿಯಲ್ ಸಿಗುತ್ತೆ. ಸೊ ಮಟೀರಿಯಲ್ಸ್ ಬೀಟ್ ಮಾರ್ಕ್ ಆಮೇಲೆ ಸೇಕ್ ಎಫೆಕ್ಟ್ ಅಂತ ಎರಡು ಇಮೇಜ್ ನಲ್ಲಿ ಕೊಟ್ಟಿರ್ತೀನಿ. ಸೊ ಆ ಇಮೇಜ್ ನ ಟ್ಯಾಪ್ ಮಾಡಿದ್ರೆ ನಿಮಗೆ ಅಲೈಟ್ ಮೋಷನ್ ಗೆ ಅದು ಆ ಮಟೀರಿಯಲ್ಸ್ ಬರುತ್ತೆ. ಸೊ ಇವಾಗ ಅದು ಪ್ರಾಜೆಕ್ಟ್ ನಲ್ಲಿ ಬಂದಿರುತ್ತೆ. ಸೊ ಪ್ರಾಜೆಕ್ಟ್ ನಲ್ಲಿ ನಿಮಗೆ ಬೀಟ್ ಮಾರ್ಕ್ ಬೈ ಪ್ರವೀಣ್ ಆಮೇಲೆ ಸೇಕ್ ಎಫೆಕ್ಟ್ ಬೈ ಪ್ರವೀಣ್ ಅಂತ ಸೊ ಎರಡು ಪ್ರಿಸೆಟ್ ನ ಕೊಟ್ಟಿರ್ತೀನಿ. ಸೊ ಎರಡು ಪ್ರಿಸೆಟ್ ನ ಅಲೈಟ್ ಮೋಷನ್ ಗೆ ಇಂಪೋರ್ಟ್ ಮಾಡ್ಕೊಂಡಿದ್ದಾರೆ ಅನ್ಕೊಳ್ತೀನಿ. ಸೊ ಇಂಪೋರ್ಟ್ ಮಾಡ್ಕೊಂಡ್ಬಿಟ್ಟಾದ್ಮೇಲೆ ಮೊದಲಿಗೆ ಬೀಟ್ ಮಾರ್ಕ್ ನ ಓಪನ್ ಮಾಡ್ಕೊಳ್ಳಿ. ಸೊ ಬೀಟ್ ಮಾರ್ಕ್ ನಲ್ಲಿ ನಿಮ್ಗೊಂದು ಸಾಂಗ್ ಆಮೇಲೆ ಸ್ಟಾರ್ಟಿಂಗ್ ತಮ್ನೇಲ್ ಮಾತ್ರ ಕೊಟ್ಟಿರ್ತೀನಿ. ಆಮೇಲೆ ಬೀಟ್ ಮಾರ್ಕ್ ನ ಆಡ್ ಮಾಡ್ಕೊಟ್ಟಿರ್ತೀನಿ. ಸೊ ಬೀಟಿಗೆ ತಕ್ಕಂಗೆ ಬೀಟ್ ಮಾರ್ಕ್ ಗಳನ್ನ ಆಡ್ ಮಾಡ್ಕೊಟ್ಟಿರ್ತೀನಿ. ಸೊ ಇವಾಗ ಏನ್ ಮಾಡ್ಬೇಕಂದ್ರೆ ಸೊ ಇವಾಗ ಸಿಂಪಲ್ ಒಂದ್ ಇಮೇಜ್ ನ ಆಡ್ ಮಾಡ್ಕೊಳ್ಳಿ. ಸೊ ನೀವು ಯಾವ ಇಮೇಜ್ ಗೆ ಈ ವಿಡಿಯೋನ ರೆಡಿ ಮಾಡ್ಕೋಬೇಕಂತ ಇರ್ತಾರಲ್ಲ, ಸೊ ಆ ಇಮೇಜ್ ಒಂದು ಆಡ್ ಮಾಡ್ಕೊಂಡ್ಬಿಟ್ಟು ಅದನ್ನ ಎಂಟು ಪಾಯಿಂಟ್ ಹನ್ನೊಂದು ಸೆಕೆಂಡ್ ವರೆಗೂ ತಗೊಂಡ್ಬಂದ್ಬಿಟ್ಟು, ಸೊ ಇವಾಗ ಏನ್ ಮಾಡ್ಬೇಕಂದ್ರೆ ಸೊ ವಿಡಿಯೋ ಅಂದ್ರೆ ಆ ಇಮೇಜ್ ಒಪಾಸಿಟಿನ ಟೆನ್ ಪರ್ಸೆಂಟ್ ವರೆಗೂ ಇಟ್ಕೊಳ್ಳಿ. ಸೊ ಟೆನ್ ಪರ್ಸೆಂಟ್ ವರೆಗೂ ಇಟ್ಕೊಂಡ್ಬಿಟ್ಟು ಆಮೇಲೆ ನಿಮ್ಗೆ ಒಂದು ಓವರ್ಲೇ ವಿಡಿಯೋ ಸಹ ಕೊಟ್ಟಿರ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಟೆಲಿಗ್ರಾಮ್ ನಲ್ಲಿ ಸಿಗುತ್ತೆ. ಸೊ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಹಾಕೊಳ್ಳಿ. ಸೊ ಇದನ್ನ ಆಡ್ ಮಾಡ್ಕೊಂಡ್ಬಿಟ್ಟು ಸೊ ಇಲ್ಲಿ ಬ್ಲೆಂಡ್ ಅಂಡ್ ಒಪಾಸಿಟಿ ನಲ್ಲಿ ಹೋಗ್ಬಿಟ್ಟು ಸೊ ಲೈಟ್ ಅನ್ನ ಚೂಸ್ ಮಾಡ್ಕೊಳ್ಳಿ. ಸ್ಕ್ರೀನ್ ನ ಚೂಸ್ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ಅದು ಈ ರೀತಿ ಕಾಣ್ತಾ ಇರುತ್ತೆ. ಸೊ ಇಷ್ಟಾದ್ಮೇಲೆ ಒಂದ್ ಮೂರ್ ಫೋಟೋಗಳನ್ನ ಆಡ್ ಮಾಡ್ಕೊಳ್ಳಿ ಇಲ್ಲಿ. ಸೊ ಇದನ್ನ ಆಲ್ರೆಡಿ ಆಡ್ ಮಾಡಿದೀವಿ, ಬೇಡ. ಸೊ ಒಂದ್ ಮೂರ್ ಫೋಟೋಗಳನ್ನ ಆಡ್ ಮಾಡ್ಕೊಳ್ಳಿ. ಮೂರ್ ಫೋಟೋ ಅಲ್ಲ, ನೀವು ವಿಡಿಯೋ ಎಂಡ್ ಮಾಡ್ಕೊಳ್ಳಿ. ಸೊ ನಾನು ಮೂರ್ ಫೋಟೋ ಮೂರ್ ಫೋಟೋನ ಆಡ್ ಮಾಡ್ಕೊಂಡ್ಬಿಟ್ಟು ಸೊ ನಿಮ್ಗೆ ಎಫೆಕ್ಟ್ ನ ಯಾವ ರೀತಿ ಆಡ್ ಮಾಡೋದು ಅಂತ ತೋರಿಸ್ತೀನಿ.
ಸೊ ಸಾಲ್ಕು ಮೂರು ಫೋಟೋಗಳು. ಸೊ ಇವಾಗ ಹಿಂದೆ ಹೋಗ್ಬಿಟ್ಟು ಸೊ ಹಿಂದೆ ಹೋಗ್ಬಿಟ್ಟು ಸೊ ಸೇಕ್ ಎಫೆಕ್ಟ್ ನ ಓಪನ್ ಮಾಡ್ಕೊಳ್ಳಿ. ಸೊ ಸೇಕ್ ಎಫೆಕ್ಟ್ ನಲ್ಲಿ ನಿಮಗೆ ಸೊ ಈ ರೀತಿ ಮೂರು ಎಫೆಕ್ಟ್ ನ ಕೊಟ್ಟಿರ್ತೀನಿ. ಸೊ ಫಸ್ಟ್ ಎಫೆಕ್ಟ್ ನ ಕಾಪಿ ಎಫೆಕ್ಟ್ಸ್ ಅಂತ ಮಾಡ್ಕೊಂಡ್ಬಿಟ್ಟು ಸೊ ಬಿಟ್ ಮಾರ್ಕ್ ನಲ್ಲಿ ಬಂದ್ಬಿಟ್ಟು ಸೊ ಈ ರೀತಿ ಪೇಸ್ಟ್ ಎಫೆಕ್ಟ್ಸ್ ಅಂತ ಮಾಡ್ಕೊಳ್ಳಿ. ಅಂದ್ರೆ ಫಸ್ಟ್ ಇಮೇಜ್ಗೆ ಎಫೆಕ್ಟ್ ನ ಆಡ್ ಮಾಡ್ಕೊಂಡ್ಬಿಟ್ಟು ಸೊ ಮತ್ತೆ ಹಿಂದೆ ಹೋಗ್ಬಿಟ್ಟು ಸೇಕ್ ಎಫೆಕ್ಟ್ ನಲ್ಲಿ ಬಂದ್ಬಿಟ್ರೆ ನಿಮ್ಗೆ ಎರಡನೇ ಎಫೆಕ್ಟ್, ಮೂರನೇ ಎಫೆಕ್ಟ್, ಆಮೇಲೆ ಕಲರ್ ಗ್ರೇಡಿಂಗ್ ಲೇಯರ್ ಎಲ್ಲ ಸಿಗುತ್ತೆ. ಸೊ ಎರಡನೇ ಎಫೆಕ್ಟ್ ನ ಕಾಪಿ ಮಾಡ್ಕೊಂಡ್ ಬಂದ್ಬಿಟ್ಟು ಇವಾಗ ಎರಡನೇ ಎಫೆಕ್ಟ್ ಎರಡನೇ ಫೋಟೋಗೆ ಎಫೆಕ್ಟ್ ನ ಆಡ್ ಮಾಡ್ಕೊಳ್ಳಿ. ಸೊ ಅದೇ ರೀತಿ ಮೂರನೇ ಎಫೆಕ್ಟ್ ಕೂಡ ಕಾಪಿ ಮಾಡ್ಕೊಂಡ್ ಬಂದ್ಬಿಟ್ಟು ಸೊ ಬೀಟ್ ಮಾರ್ಕ್ ನಲ್ಲಿ ಬಂದ್ಬಿಟ್ಟು ನೀವು ಮೂರನೇ ಫೋಟೋಗೆ ಎಫೆಕ್ಟ್ ನ ಆಡ್ ಮಾಡ್ಕೊಳ್ಳಿ. ಇವಾಗ ಏನಪ್ಪಾ ಅಂದ್ರೆ ಸೊ ಮೂರ್ ಫೋಟೋನ ಆಡ್ ಮಾಡ್ಕೊಂಡ್ರಲ್ಲ, ಈ ಮೂರ್ ಫೋಟೋ ಇದೇ ತರ ಎಫೆಕ್ಟ್ ನ ಇಲ್ಲಿ ಮುಂದೆ ಕೂಡ ಕಂಟಿನ್ಯೂ ಮಾಡ್ತಾ ಹೋಗ್ಬೇಕಾಗುತ್ತೆ. ಇಲ್ಲಿ ಮತ್ತೆ ಒಂದು, ಎರಡು, ಮೂರು, ಇದೇ ರೀತಿ ಮತ್ತೆ ಒಂದು, ಎರಡು, ಮೂರು, ಇದೇ ರೀತಿ ವಿಡಿಯೋ ಎಂಡ್ ವರೆಗೂ ನೀವು ಕಂಪ್ಲೀಟ್ ಮಾಡ್ತಾ ಹೋಗ್ಬೇಕಾಗುತ್ತೆ ಎಫೆಕ್ಟ್ ನ. ಎಫೆಕ್ಟ್ ನ ಕಂಪ್ಲೀಟ್ ಮಾಡ್ಬಿಟ್ಟಾದ್ಮೇಲೆ ಸೊ ನಿಮ್ಗೆ ಏನಾದ್ರು ಕಲರ್ ರಿಂಗ್ ಬೇಕಾಗಿದ್ರೆ ಸೊ ನಾನು ಅದನ್ನ ಲೇಯರ್ ಗಳನ್ನ ಕೊಟ್ಟು ಸಹ ಕೊಟ್ಟಿರ್ತೀನಿ. ಇಲ್ಲಿ ಈ ಲೇಯರ್ ಗಳನ್ನ ಕಾಪಿ ಪಯೋ ಲೇಯರ್ಸ್ ಅಂತ ಮಾಡ್ಕೊಂಡ್ಬಿಟ್ಟು ಬೀಟ್ ಮಾರ್ಕ್ ನಲ್ಲಿ ಬಂದ್ಬಿಟ್ರೆ ನಿಮ್ಗೆ ಇವಾಗ ಏನ್ ಮಾಡ್ಬೇಕಂದ್ರೆ ಸೊ ಈ ಡೈಲಾಗ್ ಇದೆಯಲ್ಲ, ಡೈಲಾಗ್ ಮುಗಿದಾದ್ಮೇಲೆ ನೀವು ಕಲರ್ ಗ್ರೇಡಿಂಗ್ ಎಫೆಕ್ಟ್ ನ ಆಡ್ ಮಾಡಿದ್ರೆ ಅದು ಚೆನ್ನಾಗಿ ಕಾಣುತ್ತೆ. ಸೊ ಡೈಲಾಗ್ ಮೇಲೆ ಆಡ್ ಮಾಡಿದ್ರೆ ಅದು ಸರಿ ಹಾಕಲ್ಲ. ಸೊ ಅದಕ್ಕೋಸ್ಕರ ಡೈಲಾಗ್ ಮುಗಿದ ಮೇಲೆ ಆಡ್ ಮಾಡ್ಕೊಳ್ಳಿ, ಅದು ಎಂಡ್ ಕರೆಕ್ಟ್ ಆಗಿ ಆಡ್ ಆಗುತ್ತೆ. ಇವಾಗ ವಿಡಿಯೋ ಅಂತೂ ಕಂಪ್ಲೀಟ್ ಆಗುತ್ತೆ. ಸೊ ವಿಡಿಯೋನ ಎಕ್ಸ್ಪೋರ್ಟ್ ಮಾಡ್ಕೊಳ್ಳೋಕೆ ಇಲ್ಲಿ ಮೇಲ್ಗಡೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ವಿಡಿಯೋನ ವಿಡಿಯೋ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ನಿಮ್ಮ ಮೊಬೈಲ್ ಟೆನ್ ಏಯ್ಟಿ ನಲ್ಲಿ ವಿಡಿಯೋನ ಎಕ್ಸ್ಪೋರ್ಟ್ ಮಾಡಕ್ಕೆ ಸಪೋರ್ಟ್ ಮಾಡ್ತೀರಿ. ಸೊ ವಿಡಿಯೋನ ಟೆನ್ ಏಯ್ಟಿ ನಲ್ಲಿ ಎಕ್ಸ್ಪೋರ್ಟ್ ಮಾಡ್ಕೊಳ್ಳಿ, ಇಲ್ಲ ಸೆವೆನ್ ಟ್ವೆಂಟಿ ಮೇಲೆ ಕೂಡ ಮಾಡ್ಕೋಬೋದು, ಏನ್ ಪ್ರಾಬ್ಲಮ್ ಇಲ್ಲ. ಸೊ ನಾನು ಕೂಡ ಸೆವೆನ್ ಟ್ವೆಂಟಿ ಮೇಲೆ ಮಾಡ್ಕೊಳ್ತೀನಿ. ಸೊ ಸೊ ಗೈಸ್, ಇದಾಗಿತ್ತು ಇವತ್ತಿನ ಈ ಒಂದು ಟ್ರೆಂಡಿಂಗ್ ವಿಡಿಯೋ. ಈ ಒಂದು ಟ್ರೆಂಡಿಂಗ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋ ಲೈಕ್ ಮಾಡ್ಕೊಳ್ಳಿ, ಮೇಲೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ನಾನು ನಿಮಗೆ ಮುಂದಿನ ವಿಡಿಯೋ ಸಿಗ್ತೀನಿ.